ವಾರ್ಡ್ ನಂಬರ್ ಹದಿನಾರು ಅನ್ಸಾರ್ ಮೊಹಲ್ಲಾ ಕೋಲಾರ ನಗರಸಭೆ ಸದಸ್ಯರಾದ ಫೈರೋಜ್ ಖಾನ್ ಜನಗಳ ಸೇವೆಗೆ ಸ್ಪಂದಿಸದ ನಗರಸಭೆ ಸದಸ್ಯರು ಫೈರೋಜ್ ಖಾನ್ ವಾರ್ಡ್ ನಂಬರ್ ಹದಿನಾರು ಮಾಧ್ಯಮದವರೊಂದಿಗೆ ಮಾತನಾಡಿದ ಜನರು ನಾಲ್ಕು ಐದು ತಿಂಗಳಿಂದ ನೀರು ಬರುತ್ತಿಲ್ಲ ಮೋರಿಗಳು ಸರಿಯಿಲ್ಲ ಮಳೆ ಬಂದರೆ ಎಲ್ಲ ಮನೆಗಳಿಗೆ ನೀರು ನುಗ್ಗುತ್ತದೆ ಯಾರು ಬಂದು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ದುಡ್ಡು ಇರುವವರ ಮನೆಗಳಲ್ಲಿ ನೀರು ಬರುತ್ತದೆ ನಾವು ಬಡವರು ಏನು ಮಾಡುವುದು ನಾವು ಟ್ಯಾಂಕರ್ ನೀರು ಕೊಳ್ಳಲು ನಮ್ಮಲ್ಲಿ ಹಣ ಇಲ್ಲ ನಾವು ಬಡವರು ಏನು ಮಾಡುವುದು ವಾಲ್ಮ್ಯಾನ್ ಖಲೀಲ್ ಅವರಿಗೆ ಹೇಳಿದರೆ ನೀವು ಕೌನ್ಸ್ಲರ್ ಫೈರೋಜ್ಗೆ ಹೇಳಿ ಅಂತ ಹೇಳುತ್ತಾರೆ ಏರಿಯಾದ ಕೌನ್ಸ್ಲರ್ ರವರು ಯಾರೇ ಕರೆ ಮಾಡಿದರೂ ರಿಸೀವ್ ಮಾಡುವುದಿಲ್ಲ ನಾವು ಕಮಿಷನರ್ ಅವರಿಗೆ ಕರೆಸಿ ಎಲ್ಲವನ್ನೂ ಬಗೆಹರಿಸಿ ಎಂದು ಹೇಳಿದ್ದೇವೆ ಆದರೆ ಒಂದು ಸತಿ ಬಂದು ನೋಡಿ ಆಮೇಲೆ ಅವರು ಬಂದಿಲ್ಲ ಈ ಏರಿಯಾದಲ್ಲಿ ಯು ಜಿ ಡಿ ಇಲ್ಲ ಮೋರಿಗಳು ಇಲ್ಲ ಸ್ನಾನ ಮಾಡುವ ನೀರು ಬಟ್ಟೆ ಒಗೆಯುವ ನೀರು ನಾವು ಬಕೆಟುಗಳಲ್ಲಿ ತುಂಬಿಸಿಕೊಂಡು ತೆಗೆದುಕೊಂಡು ಆ ನೀರು ರಸ್ತೆಗಳಲ್ಲಿ ಹಾಕಬೇಕು ಮತ್ತು ರಂಜಾನ್ ಹಬ್ಬಕ್ಕೂ ನಮ್ಮ ಮೊಹದೀನ್ ರವರು ನೀರಿನ ಟ್ಯಾಂಕರ್ ಕಳುಹಿಸುತ್ತಾರೆ ನೀರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತಾರೆ ಅವರಿಗೆ ಧನ್ಯವಾದಗಳು ಹೇಳಿದ್ದರು ಈ ಸಂದರ್ಭದಲ್ಲಿ ಟೈಲರ್ ಬಾಬು ಪೈಂಟರ್ ಅಮ್ಜದ್ ಹುಮಾಯುನ್ ಬಾಬು

ஐ பஞ்சாலத்துக்கு கணேஷ்வரே பஞ்சாலத்துக்கு नेतेना बाई பஞ்சாலத்துக்கு नेतेना बाई பஞ்சாலத்துக்கு பஞ்சாலத்துக்கு जाली

करना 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 और सूखा पड़ चुका है पर के नीचे चार महीने से चार महीने से पानी क्या करना बच्चे का मुंसिपल से तभी लगा लेना बच्चों ना मुंसिपल से बोला था वाला मुंसिपल ऑर्डर नहीं है कतना हां वो नहीं पड़े पूरे बाचा की शौहरत है से

और साउथ फ्लोर पोस्टर और लोग गोइंग कर रहे हैं पर ये नहीं आ रहा है ये आप हां मेरे मन में आता है मुझे लगता है कि ये नहीं आ रहा है नहीं आ रहा है शत्रु हाँ बोला नहीं आप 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 बोला कि पानी मोलन की बात नहीं है बच्चा भी यहाँ ड्रम कितार ड्रम कितार लेनी है परवेट कितार खरीदनी है तुम्हें परवेट कुछ चालीस सौ पाय वो निकला रिपानी नहीं कितना तो सोलह देहरा सोलह ऐसा करीबा हम पकाने की खाना की पानी में नहीं चलो नहीं तो कहाँ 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 पानी दो ला� ಅನ್ಸಾರಿ ಮೂರ್ ತಿಂಗಳಿಂದ ಯಾವ ತರ ನೀರು ಬರ್ತಾ ಇಲ್ಲ ಇಲ್ಲಿ ಬಡವರು ಜಾಸ್ತಿ ಸೊ ಸೌಕರ್ಯ ಏನಿದ್ದಾರೆ ಬರೀ ಅವ್ರು ದುಡ್ಡು ತಗೊಂಡು ಟ್ಯಾಂಕರ್ ಗಳು ಹೊಡಿಸ್ಕೊಳ್ತಾರೆ ನಾವೇನ್ ಮಾಡೋಣ ಬಡವರು ಜಾಸ್ತಿ ಇರೋದ್ರಿಂದ ಅವರಿಗೆ ಆ ಟ್ಯಾಂಕರ್ ತಗೊಳಕ್ಕೆ ದುಡ್ಡು ಇರಲ್ಲ ಸೊ ಕೂಲಿನಲ್ಲಿ ಮಾಡಿ ಬದುಕು ಮಾಡೋರು ಮಾರ್ಕೆಟ್ ಅಲ್ಲಿ ಹೋಗ್ತಾರೆ ದಿನ ಸಂಪಾದನೆ ಮಾಡ್ಕೊಂಡ್ ಬರ್ತಾರೆ ಪರಿಸ್ಥಿತಿಯಲ್ಲಿ ಮೂರ್ ತಿಂಗಳಿಂದ ಯಾವುದೇ ತರ ನೀರು ಬರ್ತಾ ಇಲ್ಲ ಅಧಿಕಾರಿಗಳು ಯಾರು ಕಿವಿಗೆ ಹಾಕೊಂತ ಇಲ್ಲ ಸೊ ಇಲ್ಲಿ ಯಾವ್ದೇ ನಾವು ಪಾನಿ ಕಾಮ ಕಪ್ಕೆ ಬರ ಮಹಿನಕ್ಕಿ ದೋ ಮಹಿನ ಹೋಗಿ ಪಾನಿ ಚೋಳಿಸಿ ಮೋಟರ್ ಖರಾಬ್ ಹೋಗಿ ಪಾನಿ ನೈ

पानी के बारे में कौशलर करने वाले